ಬ್ರಿಜ್ ಭೂಷಣ್ ಆಪ್ತನಿಗೆ ಕುಸ್ತಿ ಫೆಡರೇಷನ್ ಚುಕ್ಕಾಣಿ ಬೆನ್ನಲ್ಲೇ ಕುಸ್ತಿಪಟುಗಳಿಂದ ವಿರೋಧ, ವಿದಾಯ ಪ್ರತಿಭಟನೆ ವ್ಯಕ್ತವಾಗಿದೆ. ಸೊ ಅವಮಾನದ ನಡುವೆ ಈ ಸನ್ಮಾನ ಬೇಡ ಅಂತೇಳಿ ತಮಗೆ ಬಂದಿರುವಂತಹ ಪ್ರಶಸ್ತಿಗಳನ್ನು ಈಗ ಹಿಂತಿರುಗಿಸಿದ್ದಾರೆ. ಬ್ರಿಜ್ ಭೂಷಣ್ ಆಪ್ತನಿಗೆ ಕುಸ್ತಿ ಫೆಡರೇಷನ್ ಚುಕ್ಕಾಣಿ ಬೆನ್ನಲ್ಲೇ ಈಗ ಕುಸ್ತಿಪಟುಗಳಿಂದ ವಿರೋಧ, ವಿದಾಯ ಪ್ರತಿಭಟನೆ ವ್ಯಕ್ತವಾಗ್ತಾ ಇದೆ. ಅವಮಾನದ ನಡುವೆ ಸನ್ಮಾನ ಬೇಡ ಅಂತೇಳಿ ಪುನಿಯಾ ಪದ್ಮಶ್ರೀ ಪ್ರಶಸ್ತಿಯನ್ನು ಹಿಂತಿರುಗಿಸಿದ್ದಾರೆ. ಇದರ ಬೆನ್ನಲ್ಲೇ ಕಿವುಡರ ಒಲಿಂಪಿಕ್ ಚಿನ್ನ ವಿಜೇತ ವೀರೇಂದರ್ ಸಿಂಗ್ ಕೂಡ ಪದ್ಮಶ್ರೀ ಪ್ರಶಸ್ತಿಯನ್ನ ವಾಪಸ್ ನೀಡಿದ್ದಾರೆ. ಬ್ರಿಜ್ ಭೂಷಣ್ ಆಪ್ತನಿಗೆ ಇಲ್ಲಿ ಕುಸ್ತಿ ಫೆಡರೇಷನ್ ಚುಕ್ಕಾಣಿ ಸಿಕ್ಕಿರುವಂಥ ಹಿನ್ನೆಲೆಯಲ್ಲಿ ಈಗ ಈ ಒಂದು ವಿದಾಯ ಪ್ರತಿಭಟನೆ ವಿರೋಧ ವ್ಯಕ್ತವಾಗ್ತಾ ಇರುವಂಥದ್ದು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.